ಹಾಯ್ ಸ್ನೇಹಿತರೆ, ಮತ್ತೊಂದು ಸೂಪರ್ ಹಿಟ್ ವಿಡಿಯೋದಿಂದ ತಮ್ಮ ಮುಂದೆ ಬರ್ತಾ ಇದ್ದೀನಿ. ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ನಾನು ನಿಮ್ಮ ರಮೇಶ್ ಸರ್. ಸ್ನೇಹಿತರೆ, ಯಾವಾಗಲೂ ಈ ಜೋಶಲ್ಲೇ ಇರಬೇಕು, ಹೋಶಲ್ಲೇ ಮಾತಾಡಬೇಕು ಅನ್ನುವಂತಹ ಅದ್ಭುತವಾದಂತಹ ಒಂದು ಚಾಕಚಕ್ಯತೆಯಿಂದ ಮಾಹಿತಿಯನ್ನು ಜೋಡಿಸ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಸ್ಫೂರ್ತಿ ಅಕಾಡೆಮಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ಅತ್ಯುತ್ತಮವಾಗಿರ್ತಕ್ಕಂಥ ಮಾಹಿತಿಯನ್ನು ನಿಮಗೋಸ್ಕರ ಕೊಡ್ತಾ ಇರುತ್ತೆ. ಆದರೆ ಪಕ್ಕದಲ್ಲಿ ಕಾಣೋ ಕ್ಯೂ ಆರ್ ಕೋಡನ್ನು ನೋಡಿ ಸುಮ್ಮನೆ ಆಗ್ಬಿಡಿ. ಏನು ಸ್ವಾಮಿ, ಅಟ್ಲೀಸ್ಟ್ ರಮೇಶ್ ಸರ್ ಬಗ್ಗೆ ಅತ್ಯದ್ಭುತವಾದಂಥ ಪ್ರೀತಿ ವಿಶ್ವಾಸ ಅನ್ನೋದು ನಿಮಗಿದೆ, ಚಾನಲ್ನ ಡೆವಲಪ್ ಮಾಡಬೇಕು ಅನ್ನೋಂಥ ಹಂಬಲ ನಿಮಗೂ ಇದೆ. ಆದರೆ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಒಂದಿಷ್ಟು ಧನ ಸಹಾಯ ಮಾಡಿದ್ರೆ ರಮೇಶ್ ಸರ್ ಚಾನಲ್ ಅಲ್ಲ, ನಿಮ್ಮೆಲ್ಲರ ಚಾನಲ್ ತುಂಬ ಡೆವಲಪ್ ಆಗಿ ಮುಂದಿನ ಪೀಳಿಗೆಗೂ ಕೂಡ ಅತ್ಯದ್ಭುತವಾದಂಥ ಇತಿಹಾಸದ ಮಾಹಿತಿಯನ್ನು ಶೇಖರಿಸಿಡೋ ಮತ್ತು ಅವರಿಗೆ ಮಾರ್ಗದರ್ಶನ ಮಾಡುವಂತಹ ಶಕ್ತಿ ಮೀರಿ ಪ್ರಯತ್ನ ನಮ್ಮಿಂದ ನಡೀತದೆ ಅಂತ ಹೇಳ್ತಾ, ಸ್ನೇಹಿತರ, ಸ್ಫೂರ್ತಿ ಅಕಾಡೆಮಿಯನ್ನು ತಾವೆಲ್ಲ ಬೆಳೆಸಬೇಕು ಅಂತ ಹೇಳ್ತಾ ಬನ್ನಿ ವಿಡಿಯೋದಲ್ಲಿ ಏನಿದೆ ಅಂತ ಹೇಳಿ ನೋಡೋಣ. ಆ ಬಾಬಾ ಬಾಬಾ ಬಾ, ಏನು ಹೆಸರುಗಳ್ರಿ ಇವೆಲ್ಲ, ಸೌಂದರ್ಯವನ್ನೇ ನಾಚಿಸುವಂಥ ಹೆಸರುಗಳು. ನೋಡ್ತಾ ಇರೋ ಭಾವಚಿತ್ರಕ್ಕೂ ಈ ಹೆಸರುಗಳಿಗೂ ಅದೇನು ಸಹಾನುಬಂಧದ ಸಂಬಂಧವೋ ಗೊತ್ತಿಲ್ಲ. ಹೆಸರು ಮೆಹರುನ್ ನೀಸಾ, ನೂರ್ ಜಹಾನ್. ಮೆಹರುನ್ ನೀಸಾ ಅಂದರೆ ಏನು ಗೊತ್ತಾ? ಹೆಣ್ಣು ಕುಲದಲ್ಲೇ ಸೂರ್ಯನಂತೆ ಕಂಗೊಳಿಸುವವಳು ಅಂತ ಹೇಳ್ತಾರೆ. ಹಾಗೇನೆ ನೂರ್ ಜಹಾನ್ ಅಂದ್ರೆ ಏನು ಗೊತ್ತಾ? ವಿಶ್ವಕ್ಕೆ ಬೆಳಕ ಅಂತ ಅರ್ಥ, ವಿಶ್ವದ ಬೆಳಕು ಅಂತ ಹೇಳಿ ನೂರ್ ಜಹಾನ್ ಅನ್ನೋ ಹೆಸರು. ಅಬ್ಬಾ, ಇಂಥ ಅದ್ಭುತವಾದ ಹೆಸರುಗಳನ್ನಿಟ್ಕೊಂಡು ಮೊಘಲ್ ಸಾಮ್ರಾಜ್ಯದ ಜಹಾಂಗೀರ್ನ ಇಪ್ಪತ್ತನೇ ಮಡದಿಯಾಗಿ ಮೊಘಲ್ ಸಾಮ್ರಾಜ್ಯದ ದೆಹಲಿಯ ಸಿಂಹಾಸನವನ್ನು ಅಲಂಕರಿಸಿದ ಅದ್ಭುತ ಚಾಕಚಕ್ಯತೆಯ ತನ್ನದೇ ಆದ ಜುಂಟಾಕೂಟವನ್ನು ರಚಿಸಿ ಇಡೀ ಮೊಘಲ್ ಕೆಂಪು ಕೋಟೆಯ ಒಳಾಡಳಿತವನ್ನು ಮತ್ತು ಹೊರಗಿನ ಸಾಮ್ರಾಜ್ಯದ ಆಡಳಿತವನ್ನು ತನ್ನ ಕಪಿ ಮುಷ್ಟಿ ಅಲ್ಲ, ಇಡೀ ಮುಷ್ಟಿಯಲ್ಲಿಟ್ಕೊಂಡು ಇಡೀ ಜಗತ್ತನ್ನೇ ಬೆರಗಾಗಿಸುವಂತೆ ಅಧಿಕಾರ ಮಾಡಿದಂತಹ ಒಬ್ಬ ಮಹಿಳೆ ಅಂತಿದ್ರೆ ಅದು ಈ ಮೆಹರುನ್ನೀಸಾ ಅಲ್ಲ, ನೂರ್ ಜಹಾನ್. ಹೀಗೆ ಅದ್ಭುತವಾದ ಹೆಸರುಗಳಿಂದ ದೆಹಲಿ ಸಿಂಹಾಸನವನ್ನು ಅಲಂಕರಿಸಿದ ಈ ಒಂದು ಮಹಿಳೆಯ ರೋಚಕ ಕಥೆಗಳನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಕೊನೆವರೆಗೂ ವಿಡಿಯೋನ ನೋಡಿದ್ರೆ ನೀವು ಇದುವರೆಗೂ ಕೂಡ ಕೇಳಿರದ ಅದ್ಭುತವಾದ ಮಾಹಿತಿಗಳು ಮತ್ತು ಜಹಾಂಗೀರ್ನ ಜೊತೆಗಿನ ಪ್ಯೂರಿಯಸ್ಟ್ ಲವ್ ಸ್ಟೋರಿ, ಕ್ಯೂರಿಯಸ್ ಮೂಮೆಂಟ್ಗಳನ್ನು ನಿಮಗೋಸ್ಕರ ಶೇರ್ ಮಾಡ್ತೀನಿ.
ಕೊನೆವರೆಗೂ ಎಡಬಿಡದೆ ಈ ವಿಡಿಯೋವನ್ನು ಫಾಲೋ ಮಾಡಿ. ಸಾಮಾನ್ಯವಾಗಿ ಮಹಿಳೆಯರಿಗೆ ಏನೇನೋ ಆಸೆಗಳಿರ್ತವೆ ಅಂತ ಕೇಳಿದ್ದೀರಿ. ಸಾಮಾನ್ಯ ಮಹಿಳೆಯರಿಗಾದರೆ ನಾನು ತುಂಬ ಸುಂದರವಾಗಿ ಕಾಣಬೇಕು, ಚೆನ್ನಾಗಿ ಬಾಚ್ಕೊಳ್ಬೇಕು, ಚೆನ್ನಾಗಿ ಗಂಡನ ಜೊತೆ ಬದುಕಬೇಕು, ಇಂಥವೆಲ್ಲ ಇರ್ತವೆ. ಏನೋ ಸಾಧನೆ ಮಾಡಬೇಕು ಅಂತಲೂ ಇರ್ತವೆ. ಆದರೆ ನೂರ್ ಜಹಾನ್ ಅಂತಹ ಈ ಮಹಿಳೆಗೆ ಬೇಟೆಯಾಡೋದು ಕೂಡ ಬಹುದೊಡ್ಡ ಹವ್ಯಾಸ. ಎಷ್ಟು ಅದ್ಭುತವಾದಂಥ ಬೇಟೆಗಾರ್ತಿ ಅನ್ನೋದಕ್ಕೆ ಆ ಕಾಲದಲ್ಲಿ ರಚನೆಯಾದಂಥ ಕೆಲವು ಕೃತಿಗಳಲ್ಲಿ ಇವಳ ಬೇಟೆಯ ಬಗ್ಗೆ ಅದ್ಭುತವಾದ ವಿವರಣೆಗಳು ಕೂಡ ಸಿಕ್ಕಿದವೆ. ಆ ವಿವರಣೆಗಳನ್ನು ಆ್ಯಕ್ಚುಲಿ ಯಾರು ಬರೆದ್ರು ಅಂತಿಲ್ಲ, ಆದರೆ ನಿಮಗೆ ಹಲವಾರು ವೆಬ್ಸೈಟ್ ಪೀಡಿಯಾಗಳಲ್ಲಿ ಈ ಬಗ್ಗೆ ಮಾಹಿತಿ ಕೂಡ ಸಿಗ್ತದೆ. ಇಂಥ ಅದ್ಭುತವಾಗಿರ್ತಕ್ಕಂಥ ಚಾಕಚಕ್ಯತೆಯ ಈ ಮಹಿಳೆ ಜನಿಸಿದ್ದು ಸಾವಿರದ ಐನೂರ ಎಪ್ಪತ್ತೇಳರಲ್ಲಿ ಅಫ್ಘಾನಿಸ್ತಾನದ ಕಂದಹಾರ್ನ ಪ್ರದೇಶ. ಸಫವಿಡ್ ರಾಜಮನೆತನದ ಅಧಿಕಾರ ಇದ್ದಂಥ ಸಂದರ್ಭದಲ್ಲೇ ಅಲ್ಲಿನ ಅಧಿಕಾರಿಯಾಗಿದ್ದ ಮಿರ್ಜಾ ಗಿಯಾಸ್ ಬೇಗ್ ಮತ್ತು ಅಸ್ಮತ್ ಬೇಗಂ ಅವರ ಪುತ್ರಿಯಾಗಿ ಜನಿಸ್ತಾಳೆ. ಜನಿಸಿದಾಗಲೇ ಅದ್ಭುತವಾದ ಸುಂದರಿ ಕಣ್ರಿ, ಅತ್ಯುತ್ತಮವಾದಂತಹ ಚಾಕಚಕ್ಯತೆಯ ಮಗಳು ಕೂಡ ಆಗಿದ್ಲು. ಹೀಗೆ ಬೆಳೀತಾ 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 ಮುಂದೆ ಅವಳಿಗೂ ಕೂಡ ಮದುವೆಯ ವಯಸ್ಸು ಬರ್ತದೆ, ಮದುವೆ ಕೂಡ ಆಗ್ತಾರೆ. ಹೀಗೆ ಮದುವೆ ಆಗುವಾಗ ಮೊದಲ ಗಂಡನಾಗಿ ಅವಳು ಸ್ವೀಕಾರ ಮಾಡಿದ್ದೆ ಅಲಿ ಕುಲಿ ಇಸ್ಲಾಜು ಅನ್ನ. ತನ್ನ ಒಂದನೇ ಗಂಡನನ್ನಾಗಿ ಇವಳು ಪಡಿತಾಳೆ ಅಲಿ ಕುಲಿ ಇತ್ಸಾಜು. ಈ ಅಲಿ ಕುಲಿ ಇತ್ಸಾಜು ಮತ್ತು ಈ ನಮ್ಮ ಮೆಹರುನ್ನೀಸಾಗೂ ಹುಟ್ಟಿದ ಮಗಳೇ ಲಾಡ್ಲಿ ಬೇಗಂ. ಸಾವಿರದ ಆರುನೂರ ಐದರ ವೇಳೆಗೆ ಅವಳಿಗೆ ಲಾಡ್ಲಿ ಬೇಗಂ ಅನ್ನುವ ಅಪ್ರತಿಮ ಸುಂದರಿ ಮಗಳು ಕೂಡ ಹುಟ್ಟಿದ್ಲು. ಹೀಗೆ ಅಧಿಕಾರ ನಡೀತು. ಕೊನೆಗೆ ಮಿರ್ಜಾ ಗಿಯಾಸ್ ಬೇಗ್ ಮತ್ತು ಅಲಿ ಕುಲಿ ಇಸ್ಲಾಜು ಅವರು ಭಾರತದ ಮೊಘಲ್ ಸಾಮ್ರಾಟನ ಸೇವೆಗೆ, ಅಂದರೆ ಅಕ್ಬರ್ನ ಆಡಳಿತ ಅವಧಿಯಲ್ಲಿ ಮೊಘಲ್ ಸಾಮ್ರಾಟನ ಸೇವೆಗೆ ಸೇರ್ಕೋತಾರೆ. ಹೀಗೆ ಸೇವೆಗೆ ಸೇರಿಕೊಂಡು ಅವರು ಕಾಲವನ್ನು ಹಾಕ್ತಾ ಇರೋ ಸಂದರ್ಭದಲ್ಲೇ ಮೇವಾಡದಲ್ಲಿ ನಡೆದ ಯುದ್ಧದಲ್ಲಿ ಅಲಿ ಕುಲಿ ಇಸ್ಲಾಜು ಮರಣ ಹೊಂದಿದ. ಯಾವಾಗ ಮರಣ ಹೊಂದಿದ್ನೋ ಮೆಹರುನ್ ನೀಸಾ ವಿಧವೆ ಆಗುವಂಥ ಪರಿಸ್ಥಿತಿ ಬಂತು. ಒಂದು ಕಡೆ ಲಾಡ್ಲಿ ಬೇಗಂಳನ್ನು ಸಾಕಬೇಕು, ಮತ್ತೊಂದು ಕಡೆ ಅಲಿ ಕುಲಿ ಇಸ್ಲಾಜು ಮರಣ ಹೊಂದಿದ ನಂತರ ತನ್ನ ವ್ಯವಸ್ಥೆಯನ್ನು ಸದೃಢಪಡಿಸ್ಕೋಬೇಕು. ತಂದೆ ಮಿರ್ಜಾ ಗಿಯಾಸ್ ಬೇಗ್ಗೆ ವಯಸ್ಸಾಗಿದೆ, ಅವನನ್ನು ಕೂಡ ಸಂರಕ್ಷಣೆ ಮಾಡಬೇಕು. ಇಂಥ ಒಂದು ಸಂದರ್ಭದಲ್ಲೇ ನೂರ್ ಜಹಾನಳಿಗೂ ಕೂಡ ಒಂದು ಉದ್ಯೋಗ ಸಿಕ್ತು. ಏನು ಉದ್ಯೋಗ ಅಂತೀರಾ?
ಅಕ್ಬರ್ನ ಹೆಂಡತಿಯಾಗಿದ್ದಂಥ ರುಖಯ್ಯ ಸುಲ್ತಾನ್ ಬೇಗಂ, ನೆನ್ಪಿಟ್ಕೊಳ್ಳಿ, ಅಕ್ಬರ್ನ ಹೆಂಡತಿಯಾಗಿದ್ದವಳು ರುಖಯ್ಯ ಸುಲ್ತಾನ್ ಬೇಗಂ, ಅವಳ ಮಹಿಳಾ ಸಹಾಯಕಿಯಾಗಿ ಇವಳು ಮೊಘಲ್ ಸಂಸ್ಥಾನದ ಅರಮನೆಗೆ ಎಂಟ್ರಿ ಕೊಟ್ಲು. ನೋಡಿ, ಇದು ನೂರ್ ಜಹಾನ್ಗಳ ಜೀವನದಲ್ಲಿ ಬದಲಾವಣೆಯ ಕಾಲ ಅಂತಲೇ ಹೇಳ್ಬೋದು. ಹಾಗೆ ಅಕ್ಬರ್ನ ಹೆಂಡತಿ ರುಖಯ್ಯ ಸುಲ್ತಾನ್ ಬೇಗಂನ ಸಹಾಯಕ್ಕಾಗಿ ಬಂದವಳು ಮುಂದೆ ದೆಹಲಿ ಸಿಂಹಾಸನವನ್ನೇ ಆಳ್ತಾಳೆ ಅಂದರೆ ನೀವು ನಂಬೋಕೆ ಸಾಧ್ಯನಾ? ಸಾಧ್ಯ ಇದೆ, ನಂಬಲೇಬೇಕು. ಯಾಕೆಂದರೆ ಅಂಥ ಚಾಣಾಕ್ಷ ಹಾಗೂ ಅಪ್ರತಿಮ ಸುಂದರಿಯಾಗಿದ್ದವಳೆ ಈ ನೂರ್ ಜಹಾನ್. ಹಾಗೆ ಇದ್ದಂಥ ನೂರ್ ಜಹಾನ್ಗಳನ್ನ ಜಹಾಂಗೀರ್ ಭೇಟಿಯಾಗಿದ್ದು ಹೇಗೆ, ಅವಳನ್ನು ನೋಡಿದ ಹೇಗೆ ಅಂತಂದ್ಬಿಟ್ರೆ ಇನ್ನೂ ಅದ್ಭುತ. ಸಾವಿರದ ಆರುನೂರ ಹನ್ನೊಂದರ ವೇಳೆಯಲ್ಲಿ ಮೀನಾ ಬಜಾರ್ನಲ್ಲಿ ನಡೀತಿದ್ದಂಥ ನವರೋಜ್ ಹಬ್ಬದ, ಅಂದ್ರೆ ಒಂದು ದೊಡ್ಡ ಜಾತ್ರೆಯ ಸಂದರ್ಭದಲ್ಲಿ ಮೊಘಲ್ ಸಾಮ್ರಾಟ ಜಹಾಂಗೀರ್ ವೈಭವಯುತವಾಗಿ ಸಾರೋಟಲ್ಲಿ ಕೂತ್ಕೊಂಡು ಹೋಗುವಾಗ ಬೆಳದಿಂಗಳ ಬೆಳಕಿಗಂತಲೂ ಕೂಡ ಅದ್ಭುತವಾಗಿ ಕಂಗೊಳಿಸ್ತಾ ಇದ್ದಂಥ ನೂರ್ ಜಹಾನ್ಗಳನ್ನು ನೋಡ್ದ. ನವರೋಜ್ ಹಬ್ಬದಲ್ಲಿ ಈ ಮೀನಾ ಬಜಾರ್ನಲ್ಲಿ ಹೋಗುವಾಗ ನೋಡಿದಂಥ ನೂರ್ ಜಹಾನ್ಗೆ ತಡ್ಕೊಳಕ್ಕಾಗ್ಲೇ ಇಲ್ಲ. ಅವಳನ್ನ ಮತ್ತೆ ಮತ್ತೆ ನೋಡಬೇಕು ಅನ್ನಿಸ್ತು. ಆದರೆ ಅಲ್ಲಿ ಚಿಕ್ಕಮ್ಮ ರುಖಯ್ಯ ಸುಲ್ತಾನ್ ಬೇಗಂನ ಸೇವೆಯಲ್ಲಿದ್ದಾಳೆ ಅನ್ನೋದು ಅವಾಗ ಗೊತ್ತಾಯಿತು. ಆಟೋಮ್ಯಾಟಿಕಲಿ ಅವಳನ್ನ ಮದುವೆ ಆಗಲೇಬೇಕು ಅಂಥೇಳಿ ಆತ ಇಚ್ಛೆ ಪಡ್ತಾನೆ. ಸಾವಿರದ ಆರುನೂರ ಹನ್ನೊಂದರ ಅದೇ ವರ್ಷದ ಮೇ ತಿಂಗಳಲ್ಲಿ ಅವನಿಗೆ ಮದುವೆ ಕೂಡ ಆಗತ್ತೆ. ಮದುವೆ ಆದ ತಕ್ಷಣ ಅವಳ ಅರಮನೆಗೆ ಕಾಲಿಡ್ತಿದ್ದ ಹಾಗೇನೆ ಅವಳಿಗೆ ನೂರ್ ಮಹಲ್ ಅಂಥೇಳಿ ಒಂದು ಅದ್ಭುತವಾದಂಥ ಮನೆಯನ್ನು ಕೂಡ ಕಟ್ಟಿಸಿದ್ದ ಶಹಜಹಾನ್. ನೂರ್ ಮೆಹಲ್ ಅಂತಂತಾನೆ ಅರಮನೆಯ ಬೆಳಕು ಅಂತ. ಅವಳು ಕಾಲಿಟ್ಟ ತಕ್ಷಣ ಅವಳಿಗೂ ಕೂಡ ನೂರ್ ಮೆಹಮ್ ಅಂತನೂ ಕೂಡ ಹೆಸರಿಟ್ಟಿದ್ದ ಅಂತ ಹೇಳ್ತಾರೆ. ತದನಂತರದಲ್ಲಿ ಅವಳಿಗೆ ಬಂದಂಥ ಹೆಸರೇ ನೂರ್ ಜಹಾನ್, ಪ್ರಪಂಚದ ಬೆಳಕು ಅಂತೇಳಿ. ಅರಮನೆಯ ಬೆಳಕಾಗಿದ್ದವಳು ಪ್ರಪಂಚದ ಬೆಳಕಾಗೋ ಲೆವೆಲ್ಗೆ ಬೆಳೆದು ಬಿಟ್ಲು. ಒಂದು ಕಡೆ ಏನೋ ಈ ರೀತಿ ಜಹಾಂಗೀರ್ನ ಜೊತೆಗಿನ ವಿವಾಹ ಮತ್ತು ಅದ್ಭುತವಾಗಿರ್ತಕ್ಕಂತಹ ಮೊಘಲ್ ಸಾಮ್ರಾಟನ ಹೆಂಡತಿ ಇದೇನೋ ಆಯಿತು. ಆದರೂ ಅವಳ ಮನದಾಳದಲ್ಲಿ ಕಾಡ್ತಾ ಇದ್ದಿದ್ದು ಲಾಡ್ಲಿ ಬೇಗಂ, ಮಗಳು ಲಾಡ್ಲಿ ಬೇಗಂಳನ್ನು ಅತ್ಯುತ್ತಮವಾದಂಥ ವ್ಯವಸ್ಥೆಯಲ್ಲಿ ಮದುವೆ ಮಾಡಿಸ್ಕೋಬೇಕು, ಜೊತೆಗೆ ಮಿರ್ಜಾ ಗಿಯಾಸ್ ಬೇಗ್ನಂತಹ ಹಿರಿಯ ಮನುಷ್ಯನನ್ನು ತನ್ನ ಒಂದು ಅಸ್ಥಿಭಾರದಲ್ಲಿ ಉಳಿಸ್ಕೋಬೇಕು ಅನ್ನುವಂಥ ಹಂಬಲ ಇತ್ತು ಅವಳಿಗೆ. ಈ ಹಂಬಲಕ್ಕಾಗಿಯೇ ಮುಂದೆ ಅವಳು ಜಹಾಂಗೀರ್ ನಿಧಾನವಾಗಿ ಆತ ಇವಳ ಸೌಂದರ್ಯಕ್ಕೆ ಮನಸ್ಸೋತು ಕೊನೆಗೆ ಜಹಾಂಗೀರ್ ಯಾವ ಲೆವೆಲ್ಲಿಗೆ ಬಂದ್ಬಿಟ್ಟಿದ್ದ ಅಂತಂದರೆ, ದಿನಕ್ಕೊಂದಿಷ್ಟು ಮಾಂಸ, ಒಂದಿಷ್ಟು ಆತ ಕುಡಿತಾ ಇದ್ದ ಅಫೀಮು, ಜೊತೆಗೆ ಒಂದಿಷ್ಟು ಹುಕ್ಕ, ಜೊತೆಗೆ ಒಂದಿಷ್ಟು ಬ್ರ್ಯಾಂಡಿ, ಈ ಥರದ ಮದ್ಯಪಾನದ ವ್ಯಸನಿಯಾಗಿ ಅವಳ ಸೌಂದರ್ಯಕ್ಕೆ ಮರೆ ಸೋತು ಒಂದು ರೂಮಲ್ಲಿ ಕೂರೋ ಲೆವೆಲ್ಲಿಗೆ ಬಂದ್ಬಿಟ್ಟ. ಯಾವಾಗ ಇದೇ ಸಂದರ್ಭವನ್ನು ನೋಡಿದಂತಹ ನೂರ್ ಜಹಾನ್ ತನ್ನದೇ ಆಗಿರ್ತಕ್ಕಂಥ ನೂರ್ ಜುಂಟಾ ಅನ್ನುವಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ಕೊಂಡ್ಲು. ತನ್ನದೇ ಆಗಿರ್ತಕ್ಕಂಥ ಒಂದು ಒಕ್ಕೂಟವನ್ನು ರಚನೆ ಮಾಡ್ಕೊಂಡ್ಲು. ಸಹೋದರ ಅಸಫ್ ಖಾನ್ಗೆ ವಜೀರ್ ಪದವಿಯನ್ನು ಕೊಟ್ಬಿಟ್ಟು ಇಡೀ ಸಂಸ್ಥೆಯ ಪ್ರಧಾನ ಹಣಕಾಸು ವ್ಯವಸ್ಥೆಯನ್ನು ತನ್ನ ಅಧೀನಕ್ಕೆ ತೆಗೆದುಕೊಂಡ್ಲು. ಮತ್ತೊಂದು ಕಡೆ ಜಹಾಂಗೀರ್ನ ಮಗ ಶೆರಿಯಾರ್ನನ್ನು ಬಹಳ ಮುದ್ದಿಸ್ತಾ ಮುದ್ದಿಸ್ತಾ ಅವಳ ಜೊತೆಗೆ ಅವನ ಜೊತೆಗೆ ತನ್ನ ಮಗಳಾದ ಲಾಡ್ಲಿ ಬೇಗಂಳನ್ನು ಮದುವೆ ಮಾಡಬೇಕು ಅಂದ್ಕೊಂಡ್ಲು. ಆದರೆ ನಮ್ಮ ಭಾರತದ ಇತಿಹಾಸದಲ್ಲಿ ಇದೊಂದು ವಿಚಿತ್ರವಾದ ಸಂಗತಿ ಸ್ನೇಹಿತರೆ. ಯಾಕೆ ಅಂತಂದರೆ ಶೆರಿಯಾರ್ ಯಾರು ಅಂತಂದರೆ ಜಹಾಂಗೀರ್ನ ಮಗ, ಲಾಡ್ಲಿ ಬೇಗಂ ಯಾಳು ಅಂತಂದರೆ ನೂರ್ ಜಹಾನ್ ಮಗಳು. ಇಬ್ಬರು ಬೇರೆ ಬೇರೆಯವ್ರಿಗೆ ಹುಟ್ಟಿರ್ಬೋದು, ಆದರೆ ಇವರಿಬ್ಬರನ್ನು ಮದುವೆ ಮಾಡಬೇಕು ಅನ್ಕಂತಾಳಲ್ಲ, ಎಷ್ಟು ಅದ್ಭುತವಾದಂಥ ಒಂದು ವಿಚಾರ. ಜೊತೆಗಿಲ್ಲಿ ಎಷ್ಟು ನಾವು ನಗಬೇಕೋ ಅಳಬೇಕೋ ಅಥವಾ ಪರಿಸ್ಥಿತಿ ಹೇಗಿತ್ತೋ ಅಥವಾ ವಿವಾಹ ಪದ್ಧತಿನೇ ಹೇಗೋ ಅನ್ನುವಂತಹ ಒಂದು ವ್ಯಥೆ ಕೂಡ ಇದೆ. ಇರಲಿ, ತೊಂದರೆ ಇಲ್ಲ. ಅವನ ಜೊತೆಗೆ ಮದುವೆ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ಲು. ಆ ಸಿದ್ಧತೆಯನ್ನು ಕೂಡ ಮಾಡ್ಕೊಳ್ತಾಳೆ. ಮತ್ತೊಂದು ಕಡೆ ನೂರ್ ಜುಂಟಾದಲ್ಲಿ ತನ್ನ ಸಹೋದರ ತನ್ನ ಆತ್ಮೀಯರನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ತನ್ನ ಆರ್ಡರ್ಗಳನ್ನ ಪಾಸ್ ಮಾಡುವಂತಹವ್ರನ್ನೆಲ್ಲ ಒಟ್ಟು ಹಾಕೊಂಡ್ಬಿಟ್ಟು ನೂರ್ ಜಹಾನ್ ಆಡಳಿತವನ್ನು ಮಾಡ್ತಾ ಇದ್ಲು. ಇಂಥ ಮಾಡೋ ಸಂದರ್ಭದಲ್ಲೇ ಸಾವಿರದ ಆರುನೂರ ಇಪ್ಪತ್ತಾರರಲ್ಲಿ ಜಹಾಂಗೀರ್ನ ಒಂದು ಆರೋಗ್ಯ ಹದಗೆಡ್ತಾ ಇತ್ತು. ಈ ಸಂದರ್ಭದಲ್ಲಿ ಕಾಶ್ಮೀರದ ಕಡೆ ಆತ ಹೋಗಿದ್ದ. ಕಾಶ್ಮೀರದ ಕಡೆ ಹೋದಾಗ ಈ ಹಿಂದೆ ಜಹಾಂಗೀರ್ನ ಮುಖ್ಯ ದಂಡನಾಯಕನಾಗಿದ್ದ ಬಂಗಾಳದ ಮೊಹಬ್ಬತ್ ಖಾನ್ ಆಕ ಅವನನ್ನು ಅಧಿಕಾರದಿಂದ ಇವಳು ಕೆಳಗಿಳಿಸಿದ್ಲು ನೂರ್ ಜಹಾನ್. ಇದೇ ಸಂದರ್ಭವನ್ನು ಬಳಸ್ಕೊಂಡು ಇದೇ ಮೊಹಬ್ಬತ್ ಖಾನ್ ಜಹಾಂಗೀರ್ನನ್ನ ಕಾಶ್ಮೀರದಲ್ಲಿ ಸೆರೆ ಹಿಡಿದ್ಬಿಟ್ಟ. ಸೆರೆ ಹಿಡ್ದಂತಹ ಜಹಾಂಗೀರ್ನನ್ನ ಬಿಡಿಸ್ಕೊಂಬರ್ತೀನಿ ಅಂತೇಳಿ ಆನೆಯ ಮೇಲೆ ಕುಳಿತು ಹೋರಾಟವನ್ನು ಮಾಡೋದಕ್ಕೆ ಹೊರಟ್ಲು ನೂರ್ ಜಹಾನ್. ಹೋರಾಟ ಮಾಡ್ತಾ ಮಾಡ್ತಾ ಮೊಹಬ್ಬತ್ ಖಾನ್ನ ಎದುರುಗಡೆ ಜೊತೆಗೆ ಜಹಾಂಗೀರ್ನ ಇತರೆ ಮಕ್ಕಳ ಜೊತೆಗೂ ಕೂಡ ವಿರೋಧವನ್ನು ಕಟ್ಕೊಂಡಿದ್ದ ಇವಳು, ಇವರೆಲ್ಲರೂ ಒಟ್ಟಾಗಿ ಅವಳು ಮಾಡ ಮೇಲೆ ಮಾಡಿದಂಥ ಅಟ್ಯಾಕ್, ಈ ಅಟ್ಯಾಕಿಂದ ಅವಳು ಕೂಡ ಬಂದಿಯಾದ್ಲು. ಹೀಗೆ ಬಂದಿ ಆಗ್ತಾ ಆಗ್ತಾ ಮುಂದೆ ಸಾವಿರದ ಆರುನೂರ ಇಪ್ಪತ್ತೇಳು ನೆಕ್ಸ್ಟ್ ವರ್ಷನೇ ಜಹಾಂಗೀರ್ ಮರಣ ಹೊಂದ್ತಾನೆ. ಮರಣ ಹೊಂದಿದ ನಂತರ ಇತ್ತ ಕಡೆ ಅಧಿಕಾರಕ್ಕಾಗಿ ಯುದ್ಧಗಳು ನಡೀತಾ ಇತ್ತು. ಈ ಯುದ್ಧಗಳು ನಡೆಯೋ ಸಂದರ್ಭದಲ್ಲೇ ಇಲ್ಲಿ ಅನಿವಾರ್ಯವಾಗಿ ಈ ನೂರ್ ಜಹಾನ್ಗಳನ್ನು ಬಿಡುಗಡೆ ಮಾಡ್ತಾರೆ. ಬಿಡುಗಡೆ ಮಾಡಿಬಿಟ್ಟು ಅವಳನ್ನ ಲಾಹೋರ್ಗೂ ಕೂಡ ಕಳಿಸ್ತಾರೆ. ಹೀಗೆ ಜುಂಟಾಕೂಟದಿಂದ ಹೊರಗಿಟ್ಬಿಟ್ಟು ಕೊನೆಗೆ ತಾನೇ ಅಧಿಕಾರ ವಹಿಸ್ಕೊಳ್ತಾನೆ ಶಹಜಹಾನ್. ತನ್ನ ಸಹೋದರರ ಜೊತೆ ಹೋರಾಡಿದ ಶಹಜಹಾನ್ ಕೊನೆಗೆ ಪದವಿಯನ್ನು ಬಳಸ್ಕೊತಾನೆ. ಆದರೆ ಇತ್ತ ಕಡೆ ಜಹಾಂಗೀರ್ನ ನಂತರ ಮರಣದ ನಂತರ ಇವಳ ಪರಿಸ್ಥಿತಿ ತುಂಬ ಕಠಿಣವಾಗ್ತಾ ಹೋಯ್ತು. ಮುಂದೆ ಜಹಾಂಗೀರ್ನ ಸಮಾಧಿಯನ್ನೇ ಲಾಹೋರಲ್ಲಿ ಕಟ್ಟುವ ಜವಾಬ್ದಾರಿಯನ್ನು ಅವಳೇ ತೆಗೆದುಕೊಳ್ತಾಳೆ. ವರ್ಷಕ್ಕೆ ಎರಡು ಲಕ್ಷ ರೂಪಾಯಿಗಳನ್ನು ಪಡ್ಕೊಂಡು ತಾನೇ ಲಾಹೋರಲ್ಲಿ ಜೀವಿತ ಅವಧಿಯವರೆಗೂ ಕೂಡ ಕಾಲ ಕಳೀತಾ ಅಲ್ಲಿ ತನ್ನ ಗಂಡನ ಸಮಾಧಿಯನ್ನು ಕೂಡ ಕಟ್ತಾಳೆ. ಮತ್ತೊಂದು ಕಡೆ ಸಾವಿರದ ಆರುನೂರ ನಲವತ್ತೈದು ಶಹದಾರಾಬಾಗ್ ಅಂತ ಕರಿತೀವಿ, ಇವತ್ತು ಲಾಹೋರಲ್ಲಿದೆ, ಪಾಕಿಸ್ತಾನ್ ಪಂಜಾಬ್ನ ಎಡ್ಜಿಗೆ ಬರ್ತದೆ. ಇಂತಹ ಶಹದಾರಾಬಾದಲ್ಲಿ ಮುಂದೆ ಸಾವಿರದ ಆರುನೂರ ನಲವತ್ತೈದರಲ್ಲಿ ನೂರ್ ಜಹಾನ್ನಳು ಕೂಡ ಸಮಾಧಿಯಾಗಿ ಹೋಗ್ತಾಳೆ. ಒಂದು ಅದ್ಭುತವಾದ ಐತಿಹಾಸಿಕ ಪುಟ ಈ ರೀತಿಯಾಗಿ ಮುಗಿದೋಗತ್ತೆ ಸ್ನೇಹಿತರೆ. ಹಾಗಾಗಿ ಒಬ್ಬ ಬೇಟೆಗಾರ ಮನೋಸ್ಥಿತಿಯನ್ನು ಹೊಂದಿದ್ದಂತಹ ಜಹಾಂಗೀರ್ನ ಇಪ್ಪತ್ತನೇ ಹೆಂಡತಿಯಾಗಿ ಇವಾಗೆ ತನ್ನ ಅದ್ಭುತ ಸಾಧನೆಗಳನ್ನು ಮೆರೆದು ದೆಹಲಿಯ ಸಿಂಹಾಸನದ ಇತಿಹಾಸದಲ್ಲಿ ತನ್ನೊಂದು ಅದ್ಭುತವಾದ ಪುಟವನ್ನು ಬಿಟ್ಟು ಹೋದಳು ಈ ನೂರ್ ಜಹಾನ್. ಹಾಗಾಗಿ ನೂರ್ ಜಹಾನ್ ನಾವೇನು ವಿಶ್ವದ ಬೆಳಕು ಅಂತ ಕರಿತೀವಿ, ಆ ಬೆಳಕು ಈ ಹಂತದಲ್ಲಿ ಅದ್ಭುತವಾದಂಥ ವಿಚಾರಧಾರೆಗಳನ್ನು ಹೊಂದಿತ್ತು ಅಂತ ಹೇಳೋದಕ್ಕೆ ನಮಗೆ ಇತಿಹಾಸ ಓದುಗನಾಗಿ ಇದು ಖುಷಿ ಕೂಡ ಕೊಡುತ್ತೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಸ್ಫೂರ್ತಿ ಅಕಾಡೆಮಿಯನ್ನು ನೋಡ್ತಾ ಇರ್ತೀರಿ, ಆದರೆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಅದ್ಭುತವಾದ ಮಾಹಿತಿಗಳೊಂದಿಗೆ ತಮ್ಮ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಇದೇ ರೀತಿಯ ಅತ್ಯದ್ಭುತವಾದ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇದನ್ನೂ ಕೂಡ ನಿಮ್ಮ ಸ್ನೇಹಿತರಿಗೆ ತಿಳಿಸಿ ಅಂತ ಹೇಳ್ತಾ ಇತಿಹಾಸದ ಪುಟಗಳಲ್ಲಿ.